ಯುಗದಿ ಹಬ್ಬಕ್ಕೂ ಮುನ್ನ ಒಂದು ಬಹುದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ನೋಡಿದಂತ ಮಗ ಶೌರ್ಯಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. ಹಾಗಾದ್ರೆ ಏನಿದು ಗುಡ್ ನ್ಯೂಸ್ ಹಬ್ಬಕ್ಕೂ ಮುಂಚೆ ಅಂತ ನೋಡೋದಾದ್ರೆ, ವಿಜಯ ರಾಘವೇಂದ್ರ ಅವರು ಸಿನಿಮಾವನ್ನ ಮಾಡ್ತಿದ್ರಲ್ಲ, ಮೊನ್ನೆ ತಾನೇ ಒಂದು ಸಿನಿಮಾ ರಿಲೀಸ್ ಆಯ್ತು ಎಫ್ ಐ ಆರ್ ಅಂತ. ಈಗ ಇನ್ನೊಂದು ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ, ಅದುವೇ ಸ್ವಪ್ನ ಮಂಟಪ ಅಂತ. ಆ ಒಂದು ಸಿನಿಮಾದ ಪೋಸ್ಟರ್ ಅನ್ನು ಕೂಡ ರಿಲೀಸ್ ಮಾಡಿದ್ದು, ಮತ್ತೆ ಕೆಲವೊಂದು ಶೂಟಿಂಗ್ ಚಿತ್ರಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಮೊನ್ನೆ ತಾನೇ ಹಂಪಿ ಉತ್ಸವದಲ್ಲಿಯೂ ಕೂಡ ಅಷ್ಟೇ ವಿಜಯ ರಾಘವೇಂದ್ರ ಅವರು ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ, ಸಖತ್ತಾಗಿ ಮನೋರಂಜನೆ ಕೊಡ್ತಾರೆ. ಅಲ್ಲಿ ಬಂದಂತ ಅಭಿಮಾನಿಗಳು, ವೀಕ್ಷಕರನ್ನ ನೋಡಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾರೆ. Shourya ಅವರು ಕೂಡ ಬಹಳಷ್ಟು ವಿಚಾರಗಳನ್ನೆಲ್ಲ ಮೊಬೈಲ್ ನಲ್ಲಿ ನೋಡಿ ತಿಳ್ಕೊಳ್ತಾರೆ. ತಂದೆಯ ಒಂದು ಹೊಸ ಸಿನಿಮಾದ ಬಗ್ಗೆ ಬಹಳಷ್ಟು ಖುಷಿ ಇದೆ ಅವ್ರಿಗೂ ಕೂಡ. ಇದು ವಿಭಿನ್ನವಾದಂತಹ ಸಿನಿಮಾ ಸ್ವಪ್ನ ಮಂಟಪ ಅಂತ ಟೈಟಲ್ ಕೂಡ ತುಂಬಾನೇ ವಿಭಿನ್ನವಾಗಿದೆ. ಬಹಳಷ್ಟು ಚೆನ್ನಾಗಿಯೂ ಕೂಡ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ, ಚೆನ್ನಾಗಿ ಇಂಟ್ರೆಸ್ಟಿಂಗ್ ನಿಂದ ಶೂಟಿಂಗ್ ಸಹ ಮಾಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ಒಂದು ಸಿನಿಮಾವು ಕೂಡ ಬರಲ್ಲ, ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೇಕು. ಯಾಕಂದ್ರೆ ವಿಜಯ ರಾಘವೇಂದ್ರ ಅವರು ತುಂಬಾನೇ ಒಳ್ಳೊಳ್ಳೆ ಸಿನಿಮಾಗಳನ್ನ ಅಭಿನಯ ಮಾಡ್ತಾರೆ, ಮತ್ತೆ ಇವರು ಆಯ್ಕೆ ಮಾಡ್ಕೊಳ್ಳುವಂತ ಸಿನಿಮಾಗಳು ಕೂಡ ಬಹಳಷ್ಟು ವಿಭಿನ್ನವಾಗಿರುತ್ತೆ, ಡಿಫ್ರೆಂಟ್ ಚೆನ್ನಾಗಿಯೂ ಕೂಡ ನಡೆಸ್ತಾರೆ. ನೀವು ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಸೊ ಇದೇ ವರ್ಷ ಅಂದ್ರೆ ಇನ್ನೊಂದು ಮೂರು ತಿಂಗಳ ಒಳಗಡೆ ಒಂದು ಸಿನಿಮಾ ರಿಲೀಸ್ ಆಗಲಿದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ಹಬ್ಬದ ಮುಂಚಿತವಾಗಿ ಒಂದು ಸಿನಿಮಾದ ಅಪ್ಡೇಟ್ ಅನ್ನು ಕೂಡ ಕೊಡ್ತಾ ಇದ್ದೀನಿ ಅಂತ ವಿಜಯ ರಾಘವೇಂದ್ರ ಅವರು ಅಭಿಮಾನಿಗಳಿಗೆ ಒಂದು ವಿಚಾರವನ್ನ ತಿಳಿಸಿದ್ದಾರೆ. ಮಗ ಶೌರ್ಯಗೂ ಕೂಡ ಬಹಳಷ್ಟು ಖುಷಿ ಇದೆ. ನೀವು ಕೂಡ ನೋಡ್ತಿರೋ ತಪ್ಪದೆ ಕಮೆಂಟ್ ಮಾಡೋದನ್ನ.